There's great news for highway travelers. The government has announced the new FasTag annual pass. For just three thousand rupees, you get hassle-free travel for one full year or up to two hundred trips.
ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಟೋಲ್ಗೆ ಹಣ ಕಟ್ಟೋದೇ ದೊಡ್ಡ ತಲೆಬಿಸಿಯಾಗಿತ್ತು. ಪ್ರತಿ ಟ್ರಿಪ್ಗೂ ಕೂಡ ಟೋಲ್ ಕಟ್ಟಿ ಕಟ್ಟಿ ದೊಡ್ಡ ಟೆನ್ಷನ್ ಆಗ್ತಾ ಇತ್ತು. ಎಷ್ಟು ಹಣವನ್ನು ಈ ಟೋಲ್ಗೆ ಕಟ್ಟಬೇಕಲ್ಲಪ್ಪ ಅಂತ ತಲೆ ಕೆಡಿಸ್ಕೊಳ್ತಾ ಇದ್ದವ್ರಿಗೆ ಕೇಂದ್ರ ಸರ್ಕಾರ ಹೊಸ ರಿಲೀಫ್ ನೀಡಿದೆ. ಈಗ ಒಂದು ವರ್ಷ ಇಡೀ ಪ್ರಯಾಣಿಸೋದಕ್ಕೆ ಕೇವಲ ಮೂರು ಸಾವಿರ ರೂಪಾಯಿಯನ್ನು ಕಟ್ಟಿದರೆ ಸಾಕು. ಅದರಲ್ಲೂ ಇನ್ನೂರು ಟ್ರಿಪ್ಗಳವರೆಗೆ ನೀವು ಇದರಲ್ಲಿ ಪ್ರಯಾಣಿಸಬಹುದು. ಕಾರ್, ವ್ಯಾನ್ ಹಾಗೆ ಜೀಪ್ಗಳು, ಈ ಮೂರು ವಾಹನಗಳಿಗೆ, ಖಾಸಗಿ ವಾಹನಗಳಿಗೆ ಇಲ್ಲಿ ಪ್ರಯಾಣಕ್ಕೆ ಟೋಲನ್ನು ಕಟ್ಟೋದಕ್ಕೆ ಒಂದೇ ಬಾರಿ ವಾರ್ಷಿಕವಾಗಿ ಮೂರು ಸಾವಿರ ರೂಪಾಯಿಗಳ ಪಾಸನ್ನು ಪಡೆದುಕೊಳ್ಳೋದಕ್ಕೆ ಅವಕಾಶ ಇದೆ. ಈ ರೀತಿಯ ಒಂದು ಹೊಸ ಯೋಜನೆಯನ್ನು, ಹೊಸ ರೀತಿಯ ಲಾಭವನ್ನು ಪ್ರಯಾಣಿಕರಿಗೆ ತಂದುಕೊಡ್ತಾ ಇದೆ ಕೇಂದ್ರ ಸರ್ಕಾರ. ಇದರಿಂದ ಸರ್ಕಾರಕ್ಕೆ ಕೂಡ ಹೆಚ್ಚಿನ ಲಾಭವಾಗುವಂಥ ನಿರೀಕ್ಷೆ ಇದೆ. ಇನ್ನು ಸಹಜವಾಗಿ ಪ್ರಯಾಣಿಕರಿಗೆ ಇದರ ಲಾಭವನ್ನು ಪಡೆದುಕೊಳ್ಳಬಹುದು. ರಾಜಮಾರ್ಗ ಯಾತ್ರಾ ಸೇರಿದಂತೆ ಕೆಲವು ಕೇಂದ್ರದ ವೆಬ್ಸೈಟ್ಗಳಲ್ಲಿ ಈ ಒಂದು ಮೂರು ಸಾವಿರ ರೂಪಾಯಿಯ ಪಾಸನ್ನು ಪಡೆದುಕೊಳ್ಳಬಹುದು.
Imagine this: seamless journeys, no more queues, and no more delays. Just smooth driving. The FasTag annual pass will be available from August fifteenth. Look for the link on the Rajmarg Yatra app and official government websites. Travel smarter.